ಹರಿ ಓಂ, ನಮಸ್ತೆ. Ayush TV ಯ Healthy Little Champs ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ನಿಮಗೆ. ಇವತ್ತಿನ ಸಂಚಿಕೆಯಲ್ಲಿ ನಾವು ಪ್ರಾಣಾಯಾಮ, ವಿಶೇಷವಾಗಿರುವ ಪ್ರಾಣಾಯಾಮ, ಮಕ್ಕಳಿಗೆ ಬಹಳ ಸುಲಭವಾಗಿರುವಂತಹ ಪ್ರಾಣಾಯಾಮ ಉದ್ಗೀತ ಪ್ರಾಣಾಯಾಮ. ಉದ್ಗೀತ ಪ್ರಾಣಾಯಾಮದ ಅಭ್ಯಾಸವನ್ನ ಮಾಡ್ತೀವಿ. ಏನೇ ಉದ್ಗೀತ ಪ್ರಾಣಾಯಾಮ ಮಾಡೋದು ಹೇಗೆ? ಉದ್ಗೀತ ಸ್ವರವನ್ನು ಹೊರಡಿಸಿ ಮಾಡುವಂತಹ ಪ್ರಾಣಾಯಾಮ ಅಂದ್ರೆ ಓಂಕಾರ, ವಿಶೇಷವಾಗಿರುವ ಓಮನ್ನ ಪಠಿಸ್ಕೊಂಡು ಮಾಡುವಂತಹ ಪ್ರಾಣಾಯಾಮ. ಮಕ್ಕಳಿಗೆ ಬಹಳ ಸುಲಭ, ಕಂಟ್ರೋಲ್ ಮಾಡೋಕ್ಕೆ ನಮಗೂ ಕೂಡ ಇದ್ರ ಮೂಲಕ ಬಹಳ ಸುಲಭ. ಮಕ್ಕಳನ್ನ ಯಾವುದಾದ್ರೂ ಒಂದು ಸ್ಥಿತಿಯಲ್ಲಿ ಹಾಯಾಗಿ ಕೂತ್ಕೊಳ್ಳುವಂಥದ್ದು, ವಜ್ರಾಸನ ಆದ್ರೆ ತುಂಬಾ ಒಳ್ಳೇದು, ಅಥವಾ ಸುಖಾಸನ ಆರಾಮಾಗಿ ಕೂತ್ಕೊಳ್ತೀವಿ ಅಂತಂದ್ರೂ ಅಡ್ಡಿ ಇಲ್ಲ, ಅಥವಾ ಈಸಿ ಚೇರ್ ಮೇಲೆ ಸೋಫಾದ ಮೇಲೆ ಕೂತ್ಕೊಂಡು ಮಾಡ್ತೀವಿ ಅಂದ್ರೂ ಓಕೆ. ಆದ್ರೆ ಬೆನ್ನು ಮಾತ್ರ ನೇರ ಇರುವ ಹಾಗೆ ನೋಡ್ಬೇಕು ನಾವು. ಮುಖ್ಯವಾಗಿ ಯಾವ್ದಾದ್ರೂ ಒಂದು ಮುದ್ರೆಯನ್ನ ಕೈಯಲ್ಲಿ ಹಿಡ್ಕೊಂಡಿರ್ಬೇಕು. ಚಿನ್ಮುದ್ರೆನೂ ಆದ್ರೂ ಸರಿ, ಅಥವಾ ಧ್ಯಾನ ಮುದ್ರೆನಾದ್ರೂ ಸರಿ, ಯಾವುದಾದ್ರೂ ಸರಿ ಒಂದು ಮುದ್ರೆಯನ್ನು ಅಳವಡಿಸ್ಕೊಂಡು ಇರೋಣ. ಬೆನ್ನು ನೇರ ಇರುತ್ತೆ. ಈ ಓಂ ಹೇಳೋದಕ್ಕಿಂತ ಮುಂಚೆ ಓಂ ಹೇಳುವ ವಿಧ ಹೇಗೆ ಅಂತ ನಾವು ಮೊದಲಿಗೆ ಅರ್ಥಕೊಂಡಿರ್ಬೇಕು. ಓಂಕಾರ ಪಠನೆಯನ್ನ ಮಾಡೋದೇ ಉದ್ಗೀತ ಪ್ರಾಣಾಯಾಮ. ಆ ಉದ್ಗೀತದ ಕಂಪನ, ವೈಬ್ರೇಷನ್, ಏನು ರಿಸಾನೆನ್ಸ್ ಅಂತ ಏನ್ ಹೇಳ್ತೀವಿ, ಅದು ಬಾಡಿಯಲ್ಲಿ ಉತ್ಪತ್ತಿ ಆಗ್ಬೇಕು ಓಂ ಹೇಳುವಾಗ. ಆ ರೀತಿಯಲ್ಲಿ ನಾವು ಓಮನ್ನ ಹೇಳ್ಬೇಕು. ನೋಡಿ, ಓಂ ಹೇಳುವಾಗ ಹೆಚ್ಚಿನವರಿಗೆ ಅರಿವಿಲ್ಲದೆ ಹೇಗೆ ಹೇಳ್ತೀವಿ ಅಂದ್ರೆ ಕಂಠದಿಂದ ಹೇಳ್ತೀವಿ, ಅಂದ್ರೆ ಗಂಟಲಿನಿಂದ. ಆ ರೀತಿ ಹೇಳ್ಕೂಡ್ದು. ಓಮನ್ನ ಯಾವಾಗ್ಲೂ ಗರ್ಭದಿಂದ ಅಂದ್ರೆ ನಾಭಿಯಿಂದ ಹೇಳುವ ರೀತಿಯಲ್ಲಿ ಇರ್ಬೇಕು. ಓಂ ಅನ್ನೋದು ಮುಖ್ಯವಾಗಿ 5 ಸ್ವರ, ಅದರಲ್ಲೂ 3 ಮುಖ್ಯ ಸ್ವರಗಳಿದೆ. ಆ, ಉ, ಮ ಅನ್ನುವಂಥ 3 ಮುಖ್ಯ ಸ್ವರಗಳು ಸೇರಿ ಓಂಕಾರ ಆಗಿರುವಂಥದ್ದು. ಇನ್ನು ಮಿಕ್ಕಿದ್ದು ಒಂದು ಬಿಂದು, ಇನ್ನೊಂದು ನಾದ. ದಕ್ಷಿಣಾಮೂರ್ತಿ ಅಂದ್ರೆ ಶಿವಪುರಾಣಗಳಲ್ಲಿ ಉಲ್ಲೇಖ ಇದೆ, ದಕ್ಷಿಣಾಮೂರ್ತಿ ಸ್ವರೂಪಿಯಾಗಿರುವ ಶಿವನಿಂದ ಉದ್ಭವ ಆಗಿರುವಂತಹ ಒಂದು ಮಂತ್ರನೇ ಓಂಕಾರ. ಓಂ ಅನ್ನುವ ಒಂದು ಸಣ್ಣ ಮಂತ್ರ, ಸ್ಮಾಲೆಸ್ಟ್ ಮಂತ್ರ, ಪ್ರಣವ ಮಂತ್ರ. ಎಲ್ಲ ಶ್ಲೋಕಗಳ ಮುಂಚೆಗೆ, ಪ್ರಣವ ಅಂದ್ರೆ ಮೊದಲಿಗೆ ಅಂತ ಹೇಳ, ಎಲ್ಲ ಶ್ಲೋಕಗಳ ಮೊದಲಿಗೆ ಹೇಳುವಂಥದ್ದೇ ಓಂ. ನೀವು ಪ್ರತಿ ಶ್ಲೋಕಗಳನ್ನ ಗಮನಿಸ್ಬೋದು. ಓಂ ಭೂರ್ಭುವ ಸ್ವಃ, ಓಂ ತ್ರಯಂಬಕಂ, ಎಲ್ಲ ಓಂ ಓಂ ಇಂದ ಆರಂಭ ಆಗುತ್ತೆ. ಅದೊಂದು ಸಣ್ಣ ಮಂತ್ರ, ಅದು ಜೇಂಕಾರ ಮಂತ್ರ ಅಂತಾನೂ ಕರೀತಾರೆ ಇದನ್ನ. ಈ ಮಂತ್ರ ಇದನ್ನು ಯಾರು ಪಠಿಸ್ತಾರೋ ಅವರಲ್ಲಿ ಶಿವ ಬಂದು ನೆಲೆ ನಿಲ್ತಾನೆ ಅನ್ನುವಂಥ ಉಲ್ಲೇಖಗಳು ಶಿವಪುರಾಣದಲ್ಲಿ ಬರುತ್ತೆ. ದಕ್ಷಿಣಾಮೂರ್ತಿ 5 ಮುಖಗಳುಳ್ಳ ಶಿವನಿಂದ ಹೊರಹೊಮ್ಮಿದಂಥದ್ದು, 5 ನಾದಗಳು ಸೇರಿದಂತಹ ಮಂತ್ರ, ಮಾನವ ಕಲ್ಯಾಣಕ್ಕಾಗಿರೋದು. ಸೊ ಈ ಓಂಕಾರವನ್ನ ಪಠಣೆ ಮಾಡಬೇಕು ಅನ್ನುವಂಥದ್ದು ಭಗವದ್ಗೀತೆಯಲ್ಲಿ ಉಲ್ಲೇಖ ಇದೆ, ಎಲ್ಲ ಕಡೆನಲ್ಲೂ ಅನೇಕ ಉಲ್ಲೇಖಗಳು ಬರುತ್ತೆ. ಸೊ ಹಾಗಾಗಿ ಅದನ್ನ ಗರ್ಭದಿಂದ ಹೇಳಬೇಕು ನಾವು ಯಾವಾಗ್ಲೂ. ಎರಡು ರೀತಿಯಲ್ಲಿ ನಾನು ಅದನ್ನ ಪಠಣೆ ಮಾಡೋದನ್ನ ತೋರಿಸ್ತೀನಿ ಒಮ್ಮೆಗೆ, ಆ ವ್ಯತ್ಯಾಸ ನಾವೇ ಕಂಡ್ಕೋಬಹುದು ಹೇಗೆ ಅಂತ. ಓ ಏನ್ ಅನ್ನಿಸ್ತಾ ಇದೆ? ಓ ಅನ್ನುವ ಅಕ್ಷರ ಮಾತ್ರ ನಮ್ಗೆ ಇಲ್ಲಿ ಮುಖ್ಯವಾಗಿ ಕೇಳ್ತಿದೆ, ಗಂಟಲಿಂದ ಹೇಳಿದ್ದಾಗಿದೆ ಇದು. ಈ ರೀತಿ ಪಠಣೆಯ ಕ್ರಮ ಅಲ್ಲ. ನಾವು ಓಂಕಾರವನ್ನು ಹೇಳಬೇಕಾದ್ರೆ ದೀರ್ಘ ಶ್ವಾಸವನ್ನ ತುಂಬಿಸ್ಕೋಬೇಕು, ಲಂಗ್ಸ್ ಅನ್ನ ಪೂರ್ತಿಯಾಗಿ ಬಳಸ್ಕೊಳಕ್ಕಾಗತ್ತೆ ಇದರಲ್ಲಿ. ಇದು ಸೈಂಟಿಫಿಕ್ ಆಗಿ ಕೂಡ ಬೆನಿಫಿಟ್ ಆಗುವಂತ ಒಂದು ಅಭ್ಯಾಸ. ಉದ್ದದ ಉಸಿರನ್ನು ಎಳೆದಾಗ ಲಂಗ್ಸಿನ ಲೋಯರ್ ಲೋಬ್ಸ್ ವರೆಗೂ ರೀಚ್ ಆಗುತ್ತೆ ಅದು. ಅಕಾರ ಲಂಗ್ಸಿನ ಲೋಯರ್ ಲೋಬ್ಸ್ ಇಂದ, ಅಂದ್ರೆ ನಮ್ಮ ನಾಭಿಯಿಂದ ಶರೀರದಲ್ಲಿ ಅಥವಾ ನೇವಲ್ ರೀಜನ್ ಇಂದ ಉದ್ಭವ ಆಗುವಂಥದ್ದು. ಉಕಾರ ಲಂಗ್ಸಿನ ಮಧ್ಯಭಾಗ, ಅಂದ್ರೆ ನಮ್ಮ ಚೆಸ್ಟ್ ರೀಜನ್, ಎದೆಯ ಭಾಗ. ಮಕಾರ ಕೊನೆಯಲ್ಲಿರೋದು, ಇದನ್ನ ಜಾಸ್ತಿ ಹೇಳ್ಬೇಕು ಅನ್ನುವಂಥ ಪಾರ್ಟ್, ಲಿಪ್ ಜಾಯ್ನಿಂಗ್ ಪಾರ್ಟ್, ಅದು ಕಂಠದಿಂದ ಉದ್ಭವ ಆಗುವ ಹಾಗೆ ಇರಬೇಕು. ಅಂದ್ರೆ ಲಂಗ್ಸಿನ ಮೇಲ್ ಲೋಬ್ಸ್, ಅಪ್ಪರ್ ಲೋಬ್ಸ್ ಇಂದ ಅಂತ ಲೆಕ್ಕ. ಲಂಗ್ಸ್ ಅಲ್ಲಿ 3 ಲೋಬ್ಸ್ ಅನ್ನ ಡಿವೈಡ್ ಮಾಡ್ಕೊಂಡಾಗ. ಸೊ ಹಾಗಾಗಿ ಆ ಉ ಮ ಮರ್ಜಾಗಿ ನಾವು ಓಂಕಾರವನ್ನ ಹೇಳ್ಬೇಕು. ಹೇಳುವ ವಿಧ ಇದು. ಆ ಓ ಅಂತ ನಾನು ಹೇಳಿದ್ದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಇದೆ ಅನ್ನೋದನ್ನ ನೀವೇ ಕಂಡ್ಕೋಬೇಕು. ದೀರ್ಘ ಶ್ವಾಸವನ್ನ ಒಳಕ್ಕೆ ಎಳ್ಕೋಬೇಕು. ಅನ್ನುವಂಥ ಪಾರ್ಟ್ ಏನಿದೆ ಕೊನೆದು, ಅದು ಯಾವಾಗಲೂ 60% ಇರಬೇಕು. ಆ ಉ 40% ಅಷ್ಟೇ ಇರಬೇಕು. ಅಂದ್ರೆ ಮೇಲಕ್ಕೆ ಆರೋಹಣ ಆಗುವಂಥದ್ದು ಕಮ್ಮಿ, ಅವರೋಹಣ ಆಗುವಂಥದ್ದು ಜಾಸ್ತಿ ಇರಬೇಕು, ಇಳಿಕೆ ಜಾಸ್ತಿ. ಮಕಾರ ಸ್ವರ ಹೈ ಪಿಚ್ನಿಂದ ಕೆಳಗಿಳಿಸ್ತಾ ಬರುವಂಥದ್ದಾಗಿರುತ್ತೆ. ಸೊ ಆ ರೀತಿಯಲ್ಲಿ ಪಠಣೆ ಮಾಡಿದ್ದೇ ಆದಲ್ಲಿ ವೈಬ್ರೇಷನ್ ಉತ್ಪತ್ತಿ ಆಗುತ್ತೆ. ನಮ್ಮ ಬಾಡಿಗೆ ಒಂದು ಫ್ರೀಕ್ವೆನ್ಸಿ ಇದೆ, ನೇಚರ್ಗೆ ಒಂದು, ಮಂತ್ರಕ್ಕೆ ಒಂದು ಫ್ರೀಕ್ವೆನ್ಸಿ ಇದೆ, ನೇಚರ್ಗೆ ಇನ್ನೊಂದು ಫ್ರೀಕ್ವೆನ್ಸಿ ಇದೆ. ಅದು ಮಿಸ್ ಮ್ಯಾಚ್ ಆಗುತ್ತೆ ಅಲೆ ತರಂಗಗಳು. ಸೊ ಅಲ್ಲೊಂದು ಫ್ರಿಕ್ಷನ್ ಆಗುತ್ತೆ, ಅದೇ ವೈಬ್ರೇಷನ್ ಅಥವಾ ರಿಸೋನೆನ್ಸ್, ಕಂಪನ ಅಂತ ಹೇಳ್ತೀವಿ. ಇದು ತುಂಬಾ ಆರೋಗ್ಯವರ್ಧಕ. ಯಾವಾಗ ನಮ್ಮ ಶರೀರದಲ್ಲಿ ಕಂಪನ ಏರ್ಪಡುತ್ತೆ ಆವಾಗ ನಮ್ಮ ಸ್ಟೆಗ್ನೆಂಟ್ ಆಗಿರುವ ಎನರ್ಜಿ ಚಾನಲ್ಸ್ಗಳಲ್ಲಿ, ನಾಡಿಗಳಲ್ಲಿ ಎನರ್ಜಿ ಸ್ಟೆಗ್ನೆಂಟ್ ಆಗಿರುತ್ತೆ, ನಿತ್ತಾಗಿರುತ್ತೆ. ಅದು ಶೇಕ್ ಆದಾಗ, ಕಂಪನ ಆದಾಗ ಫ್ಲೋ ಆಗಕ್ಕೆ ಶುರುವಾಗುತ್ತೆ. ಸೊ ನಮ್ಮಲ್ಲಿ ಒಂದು ಹೊಸ ಪಾಸಿಟಿವ್ ಎನರ್ಜಿ ಫ್ಲೋ ಆದ ಅನುಭವ ಬರ್ತಾ ಇರುತ್ತೆ. ಸೊ ಪಾಸಿಟಿವಿಟಿ ಬರಕ್ಕೆ ಶುರುವಾಗುತ್ತೆ ಚಾನಲ್ಸ್ಗಳಲ್ಲೆಲ್ಲ ಎನರ್ಜಿ ಈಸಿಯಾಗಿ ಫ್ಲೋ ಆದಾಗ. ಸೊ ನಮ್ಮ ಬಾಡಿನೂ ಫ್ಲೆಕ್ಸಿಬಲ್ ಆಗೋದ್ರಿಂದ ಕೂಡ ಅದು ಬೆನಿಫಿಟ್ ಸಿಗುತ್ತೆ, ಮಂತ್ರಗಳನ್ನು ಹೇಳೋದ್ರಿಂದ ಕೂಡ ಅದು ಬೆನಿಫಿಟ್ ಸಿಗುತ್ತೆ. ಸೊ ಮಂತ್ರ, ಮನ್ ಪ್ಲಸ್ ತ್ರಾಯ್. ಮನ್ ಅಂದ್ರೆ ಮನಸ್ಸು, ತ್ರಾಯಿ ಅಂದ್ರೆ ಪ್ರೊಟೆಕ್ಟ್. ಮನಸ್ಸನ್ನ ಪ್ರೊಟೆಕ್ಟ್ ಮಾಡೋದಕ್ಕೆ ಇರೋದೇ ಮಂತ್ರ. ಮನನ ತ್ರಾಯತೆ ಇತಿ ಮಂತ್ರ ಅಂತನೂ ಕರೀತಾರೆ. So which uplifts towards the positivity by the constant repetition. ಯಾವುದು ಪದೇ ಪದೇ ಹೇಳೋದ್ರಿಂದ ನಿಮ್ಮನ್ನ ಧನಾತ್ಮಕತೆಯತ್ತ ತಗೊಂಡು ಹೋಗುತ್ತೋ ಅವುಗಳು ಮಂತ್ರ. ಸೊ ಮಂತ್ರಕ್ಕೆ ಅಷ್ಟು ವಿಶೇಷತೆ ಇದೆ. ಸೊ ಮಂತ್ರಗಳನ್ನ ನಾವು ನೆಗ್ಲೆಕ್ಟ್ ಮಾಡಬಾರ್ದು. ಅದರಲ್ಲೂ ಸುಲಭವಾಗಿರೋ ಮಂತ್ರ ಮಕ್ಕಳಿಗೆ ಅಂತಂದ್ರೆ ಉಚ್ಚಾರಣೆಗೆ ಸುಲಭ ಓಂಕಾರ. ಸೊ ಆ ಓಂಕಾರವನ್ನು ಹೇಳ್ತಾ ಹೇಳ್ತಾ ಪ್ರತಿ ಶರೀರದ ಭಾಗಕ್ಕೂ ಆ ಓಂಕಾರದ ತಲೆ ಅರಂಗಗಳನ್ನ ಕಳಿಸ್ಕೊಡ್ತಾ ಬರೋಣ. ಇದೇ ಉದ್ಗೀತ ಪ್ರಾಣಾಯಾಮ. ಶ್ವಾಸದ ಜೊತೆಗೆ ಇನ್ಹೇಲ್ ಮಾಡಬೇಕು, ಓಂಕಾರ ಪಠಣೆ ಮಾಡಬೇಕು. ಕೈಯಲ್ಲಿ ನಾನು ಇವಾಗ ಚೈತನ್ಯ ಮುದ್ರೆಯನ್ನು ಹಿಡ್ಕೊಂಡಿದ್ದೀನಿ. ಎರಡೂ ಕೈಯನ್ನ ಮೇಲ್ಮುಖವಾಗಿ ಬಿಡಿಸ್ಕೊಂಡಿದ್ದೀನಿ. ಅಂಗೈ ತೆರೆದ ಹಾಗಿರುತ್ತೆ, ಮೇಲ್ಮುಖವಾಗಿ ಬಿಡಿ ಬಿಡಿಯಾಗಿರುತ್ತೆ. ಬೆನ್ಹುರಿ ನೇರ, ನಗುಮುಖ, ದೀರ್ಘ ಶ್ವಾಸದ ಜೊತೆಗೆ ಮಾಡಿದ್ರೆ ಅದು ಉದ್ಗೀತ ಪ್ರಾಣಾಯಾಮ ಆಗುತ್ತೆ. ಪ್ರಾಣಾಯಾಮ ಅಂದ್ರೆ ಬ್ರೆತ್ ಜೊತೆಗೆ. ನಮ್ಮಲ್ಲಿ ತುಂಬಾ ಡಿಸ್ಟ್ರಾಕ್ಷನ್ ಆಗ್ತಿದೆ, ಮೈಂಡ್ ಕೇಳ್ತಿಲ್ಲ ಅಂದ್ರೆ ಸ್ವಲ್ಪ ವೇಗ ವೇಗ ವೇಗವಾಗಿ ಮೊದಲಿಗೆ ಹೇಳ್ಬೋದು. ಆಮೇಲೆ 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 ನಿಧಾನ ನಿಧಾನ ಗ್ಯಾಪ್ ಏನಿದೆ ಒಂದು ಓಂಕಾರದಿಂದ ಇನ್ನೊಂದು ಓಮಕ್ಕೆ ಜಾಸ್ತಿ ಮಾಡ್ತಾ ಬರ್ಬೇಕು, ವೈಡರ್ ಮಾಡ್ತಾ ಬರ್ಬೇಕು ಅದನ್ನು. ಈ ರೀತಿಯಿಂದ ನಿಧಾನ ಕೇಳಿಸ್ಕೊಳ್ತಾ ಬರ್ಬೇಕು. ಗ್ಯಾಸ್ಟ್ರಿಕ್ಕಿಗೆ ಬಹಳ ಒಳ್ಳೇದು. ಹೀಟ್ ನಮ್ಮಲ್ಲಿ ಆಗಿದ್ರೆ, ಹೀಟ್ ಬಾಡಿ ಆಗಿದ್ರೆ ಅದು ಕಾಮ್ ಡೌನ್ ಆಗಕ್ಕೆ, ತಂಪಾಗಕ್ಕೆ ಈ ಅಭ್ಯಾಸ ಬಹಳ ಒಳ್ಳೇದು. ಮೆಟಬಾಲಿಕ್ ರೇಟ್ ಅನ್ನ ಕಮ್ಮಿ ಆಗ್ಸುತ್ತೆ ನಮ್ಮಲ್ಲಿ, ಚೈತನ್ಯವನ್ನ ಕಮ್ಮಿ ಬಳಕೆ ಮಾಡೋದಕ್ಕೆ ಸಹಕಾರಿಯಾಗಿರುತ್ತೆ ಓಂಕಾರ ಚಾಂಟಿಂಗ್. ಈ ರೀತಿ ನಮ್ಗೆ ಎಷ್ಟು ಸಮಯ ಇದೋ ಅಷ್ಟು ಉದ್ದಕ್ಕೆ ನಾವು ಅದನ್ನ ಹೇಳ್ತಾ ಕೂರಿಸ್ಬೋದು. ಮಕ್ಕಳು ಎಷ್ಟು ಹೊತ್ತು ಕೂತ್ಕೋತಾರೋ ಅಷ್ಟು ಹೊತ್ತು. ಜೊತೆಗೆ ಬೇಕಿದ್ರೆ ಹಿಂದಿಂದ ಬ್ಯಾಕ್ಗ್ರೌಂಡ್ ಓಂಕಾರವನ್ನು ಹೇಳಿ ಹಾಕಿದ್ರೆ ಅದರ ಜೊತೆ ಜೊತೆಗೆ ಕೂಡ ಅವರು ಪಠಿಸ್ತಾ ಹೋಗ್ಬೋದು. ಈಗ ನಿಧಾನಕ್ಕೆ ಅಂಗೈಯನ್ನ ಒಂದಕ್ಕೊಂದು ಉಜ್ಜಿ ಬಿಸಿ ಆಗಿಸ್ಕೊಂಡು ಶಾಖ ಕಣ್ಣಿಗೊತ್ತಿ ಪಾಮಿಂಗ್ ಮಾಡಿಕೊಂಡು ಕಣ್ಣನ್ನ ತೆರಿತಾ ಕಣ್ಣು ಮಿಡುಕಿಸ್ತಾ ಅಂಗೈಯನ್ನ ನೋಡಿ ಪೂರ್ಣ ಅಭ್ಯಾಸದಿಂದ ಹೊರಕ್ಕೆ ಬರ್ತೀವಿ ನಾವು. ಸೊ ಈ ರೀತಿ ಉದ್ಗೀತ ಪ್ರಾಣಾಯಾಮವನ್ನ ಧ್ಯಾನದ ರೀತಿಯಲ್ಲಿ ಸುಲಭವಾಗಿ ನಾವು ಮಕ್ಕಳಿಗೆ ಮಾಡಿಸ್ಬೋದು. ಸೊ ಇಂದಿನ ಸಂಚಿಕೆ ತುಂಬಾ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇದೇ ರೀತಿ ವಿಶೇಷ ಅಭ್ಯಾಸಕ್ಕೆ ಮುಂದಿನ ಸಂಚಿಕೆಗಳನ್ನ ತಪ್ಪದೆ ನೋಡ್ತಾ ಇರಿ. ಧನ್ಯವಾದಗಳು.